ನಮಸ್ತೆ ಎಲ್ರಿಗೂ. Hi my dear student. See the living organisms and their surroundings. ಈ ಲೆಸನ್ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. See, first question, what is a habitat? Habitat ಅಂದರೆ ಆವಾಸ ಎಂದರೆ ಏನು ಅಂತೇಳಿ. Habitat means a dwelling place, ಅಂದರೆ ಎ ಹೋಮ್. ಹ್ಯಾಬಿಟಾಟ್ ಆವಾಸ ಅನ್ನೋದು ಒಂದು ಮನೆ ರೀತಿ, ನಾವು ವಾಸ ಮಾಡುವಂತಹ ಒಂದು ಜಾಗ. ನಾವು ಎಲ್ಲಿ ವಾಸ ಮಾಡ್ತೀವಿ? ಮನೆಯಲ್ಲಿ ಅಲ್ವಾ? ಅದು ಒಂದು ರೀತಿ ಹೋಮ್, ನಾವಿರುವಂತಹ ವಾಸಿಸುವಂತಹ ಒಂದು ಹೋಮ್ ಥರ, dwelling place. The surroundings where organisms live is called a habitat. The surroundings where organisms, ಯಾವ ಜೀವಿ, ಆರ್ಗಾನಿಸಮ್ಸ್ ಯಾವ ಒಂದು ಜೀವಿ ಎಲ್ಲಿ ವಾಸಿಸುತ್ತೋ ಅದರ ಸುತ್ತಮುತ್ತಲಿನ ವಾತಾವರಣವನ್ನು, ಅದರ ಸುತ್ತಮುತ್ತವನ್ನು ನಾವು ಏನಂತ ಕರಿತೀವಿ? Is called a habitat. The surroundings where the organisms lives, ಜೀವಿ ವಾಸಿಸುವಂತಹ ಆ ಸುತ್ತಲಿನ ಆ ಒಂದು ವಾತಾ ಸುತ್ತಲಿನ ಒಂದು ಜಾಗಕ್ಕೆ ನಾವು ಆವಾಸ ಅಂತೇಳಿ ಕರಿತೀವಿ. The organisms depend for their food, water, air, shelter and other needs. Organisms depends for their food. ಆವಾಸದಲ್ಲಿ ಒಂದು ಜೀವಿ ಆರ್ಗಾನಿಸಮ್ಸ್ ಏನನ್ನು ಅವಲಂಬಿಸಿರುತ್ತೆ, ಡಿಪೆಂಡ್ಸ್ ಆಗಿರುತ್ತೆ. There food ಆಹಾರ, ವಾಟರ್ ನೀರು, ಏರ್ ಗಾಳಿ, ಶೆಲ್ಟರ್ ಅಂದರೆ ಒಂದು ಜಾಗ, ಅದರ್ ನೀಡ್ಸ್ ಇನ್ನಿತರ ಅವಶ್ಯಕತೆಗಳನ್ನು ಒಂದು ಜೀವಿ ಅವಲಂಬಿತ ಆಗಿರುತ್ತೆ, ಅದಕ್ಕೆ ಬೇಕಾಗಿರುತ್ತೆ ಆ ಒಂದು ಜೀವಿಗೆ. ಆನ್ their habitat ಅಂದರೆ ಅದು ವಾಸಿಸುವಂತಹ ಆವಾಸದಲ್ಲಿ, ತಾನು ವಾಸ ಮಾಡ್ತಕ್ಕಂತಹ ಆ ಜಾಗದಲ್ಲಿ ಒಂದು ಜೀವಿಗೆ ಅಗತ್ಯವಾದಂತಹ ವಸ್ತುಗಳು ಏನು ಮತ್ತು ಅದು ಯಾವುದಕ್ಕೆ ಏನನ್ನು ಯಾವ ಯಾವ ಒಂದು ಕಾರಣಕ್ಕೆ ಅಲ್ಲಿ ವಾಸ ಇರುತ್ತೆ ಆ ವಾಸದಲ್ಲಿ, ಆ ಹ್ಯಾಬಿಟಾಟ್ನಲ್ಲಿ ಯಾಕೆ ಆ ಜೀವಿ ವಾಸಿಸುತ್ತೆ ಅಂದರೆ ಅದು ಯಾವುದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ? The organisms depends for depend ಯಾವುದಕ್ಕೆ ಡಿಪೆಂಡ್ ಆಗಿರುತ್ತೆ ಅಂದರೆ ಆಹಾರಕ್ಕಾಗಿ, ನೀರಿಗಾಗಿ, ಗಾಳಿಗಾಗಿ, ಶೆಲ್ಟರ್ ಒಂದು ಜಾಗಕ್ಕಾಗಿ ಆ ಒಂದು ಆವಾಸದಲ್ಲಿ ಒಂದು ಜೀವಿ ವಾಸ ಮಾಡ್ತಿರುತ್ತೆ. Several kinds of plants and animals may share the same habitat. ಅದಲ್ಲದೆ several kinds of plants and animals, ಒಂದು ಜೀವಿ ಅಂದರೆ ಅದು ಮಾತ್ರ ವಾಸ ಮಾಡೋದಿಲ್ಲ. ಈಗ ನಾವೇ ಮನುಷ್ಯರು, ಮನುಷ್ಯರು ಬಿಡಿ, ಸ್ವಲ್ಪ ಸ್ವಾರ್ಥಿಗಳ, ಎಲ್ಲ ಸಸ್ಯ ಪ್ರಾಣಿಗಳನ್ನು ನಾಶ ಮಾಡಿದ್ದೀವಿ. ಒಂದು ಫಾರೆಸ್ಟ್ಗೆ ತಗೊಳ್ಳೋಣ, ಅಲ್ಲಿ ಒಂದು ಹುಲಿ ವಾಸ ಮಾಡ್ತಿದೆ ಅಥವಾ ಲಯನ್ ಸಿಂಹ ವಾಸ ಮಾಡ್ತಿದೆ ಅಂದರೆ ಅದು ಅದು ವಾಸ ಮಾಡುವಂಥ ಜಾಗ ಅದು ಕಾಡೇ ಇರ್ಬೋದು, ಫಾರೆಸ್ಟೇ ಆಗಿರ್ಬೋದು, ಆದರೆ ಅದು ಮಾತ್ರ ಇರಲ್ಲ. Several kinds of plants and animals ಇರುತ್ತೆ. ಅನೇಕ ರೀತಿಯಾದಂತಹ ಸಸ್ಯಗಳು ಮತ್ತು ಪ್ರಾಣಿಗಳು ಆ say may share the same habitat. ಆ ಒಂದೇ ಆವಾಸವನ್ನು, ಆ ಒಂದೇ ಜಾಗವನ್ನು ಅನೇಕ ಸಸ್ಯಗಳು ಮತ್ತು ಪ್ರಾಣಿಗಳು ಶೇರ್ ಮಾಡ್ಕೊಂಡಿರುತ್ತೆ, ಹಂಚಿಕೊಂಡಿರುತ್ತೆ. ತಾನು ಮಾತ್ರ ಒಂದೇ ವಾಸ ಮಾಡಬೇಕು ಅಂತ ಒಂದು ಲಯನ್ ಆಗಲಿ, ಒಂದು ಸಿಂಹ ಆಗಲಿ, ಹುಲಿ ಆಗಲಿ ಅದೇ ಒಂದು ಜಾಗದಲ್ಲಿ ಇರಲ್ಲ. ಅದ್ರ ಜೊತೆ ಏನು ಇನ್ನಿತರ ಸಸ್ಯ ಮತ್ತು ಪ್ರಾಣಿಗಳು ಸಹ ವಾಸ ಮಾಡ್ತಿರುತ್ತೆ. ಅದನ್ನೇ ನಾವು ಒಂದು ಹ್ಯಾಬಿಟಾಟ್ ಅಂತೇಳಿ ಕರೆಯೋದು. ಅರ್ಥ ಆಯ್ತಾ? ಸೊ ಸಿಂಪಲಾಗಿ what is habitat ಅಂತ ಕೇಳಿದ್ರೆ ನೀವು ಸಿಂಪಲಾಗಿ ಇಷ್ಟು ಬರೀಬೋದು. The surroundings where organisms live is called habitat. ಇಷ್ಟು ಬರೆದ್ರೂ ಆಗುತ್ತೆ. ಇದು ಟೂ ಮಾರ್ಕ್ಸ್ ತ್ರೀ ಮಾರ್ಕ್ಸ್ ಕೇಳಿದ್ರೆ ಇದು ಫುಲ್ಲು ಬರೀಬೋದು. Okay, see next question number two ನೋಡಿ. How are cactus adapted to survive in a desert? ಡೆಸರ್ಟಲ್ಲಿ ಅಂದರೆ ಮರುಭೂಮಿಯಲ್ಲಿ ಕ್ಯಾಕ್ಟಸ್ ಅಂದರೆ ಈ ಪಾಪಾಸಕಳ್ಳಿ ಗಿಡ ಹೇಗೆ ಅಡ್ಯಾಪ್ಟೆಡ್, ತನ್ನನ್ನು ತಾನು ಹೊಂದಿಕೊಂಡಿದೆ ಅಂತೇಳಿ. ಆನ್ಸರ್ ನೋಡಿ. Cactus lose very little water through transpiration. ಬಾಷ್ಪ ವಿಸರ್ಜನೆಯಲ್ಲಿ ಅಂದರೆ ಟ್ರಾನ್ಸ್ಪಿರೇಷನ್ ನಡೀತಕ್ಕಂಥ ಸಂದರ್ಭದಲ್ಲಿ ಈ ಪಾಪಾಸು ಕಳ್ಳಿ ಗಿಡ ಅಂದರೆ ನೀರು ಈ ಸಸ್ಯಗಳಿಂದ ಆವಿಯಾಗುವಂಥ ಸಂದರ್ಭದಲ್ಲಿ ಈ ಪಾಪಾಸು ಕಳ್ಳಿ ಕ್ಯಾಕ್ಟಸ್ ಗಿಡಗಳಲ್ಲಿ ಕಡಿಮೆ ಮೊತ್ತದ, ತುಂಬ ವೆರಿ ಲಿಟಲ್, ತುಂಬ ಕಡಿಮೆ ಮೊತ್ತದ ನೀರು ಆವಿಯಾಗಿ ಹೋಗುತ್ತಂತೆ. The leaves in cactus plants are present in the shape of spines. ಅದಲ್ಲದೆ ಇಲ್ಲಿ ನೋಡಿ ಚಿತ್ರದಲ್ಲಿ ಕೊಟ್ಟಿದ್ದಾರೆ, ಪಾಪಾಸು ಕಳ್ಳಿ ಗಿಡದ ಎಲೆಗಳು ಮುಳ್ಳಿನ ರೀತಿಯಲ್ಲಿ ಮಾರ್ಪಾಡನ್ನು ಹೊಂದಿರುತ್ತವೆ. ಮತ್ತು ಎಲೆಗಳಲ್ಲೇ ಎಷ್ಟೊಂದು ಸ್ಪೈಕ್ಸ್, ಮುಳ್ಳುಗಳು, ಅನೇಕ ಮುಳ್ಳುಗಳು ಇರುತ್ತೆ. ಆ ಎಲೆಗಳಲ್ಲಿ ನೀರು ಆವಿಯಾಗೋಗೋದು ಕಡಿಮೆ ಇರುತ್ತೆ. ಹಾಗಾಗಿ ಮೆತ್ತನೆಯಾದಂತಹ ತೆಳುವಾದಂತಹ ಮುಳ್ಳುಗಳೇ ಇಲ್ಲದಂತಹ ಎಲೆಗಳಲ್ಲಿ ಬೇಗ ಒಣಗೋಗುತ್ತೆ ಬಿಸಿಲಿಗೆ. ಆದರೆ ಈ ಪಾಪಾಸಕಳ್ಳಿ ಗಿಡದ ಎಲೆಗಳಲ್ಲಿ ಸ್ಪೈಕ್ಸ್, ಮುಳ್ಳುಗಳು ಇರುತ್ತೆ ಮತ್ತು ಮುಳ್ಳಿನ ರೀತಿಯಲ್ಲಿ ಎಲೆಗಳು ಮಾರ್ಪಟ್ಟಿರುತ್ತೆ. The this helps in reducing loss of water from the leaves through transpiration. ಅದರ ಎಲೆಗಳು ಮುಳ್ಳುಗಳನ್ನು ಹೊಂದಿದ್ದು ಮುಳ್ಳಿನ ರಚನೆಯನ್ನು ಹೊಂದಿರುವುದರಿಂದ ಏನಾಗುತ್ತೆ, ರೆಡ್ಯೂಸಿಂಗ್ ಲಾಸ್ ಆಫ್ ವಾಟರ್, ಪಾಪಾಸು ಕಳ್ಳಿ ಗಿಡದ ಎಲೆಗಳಲ್ಲಿ ನೀರು ಆವಿಯಾಗುವುದು ಪ್ರಮಾಣ ಬಾಷ್ಪ ವಿಸರ್ಜನೆಯಲ್ಲಿ, ಟ್ರಾನ್ಸ್ಪಿರೇಷನಲ್ಲಿ ಕಡಿಮೆ ಇರುತ್ತೆ. Its stem is converted into a leaf like structure. Stem ನೋಡಿ, ಇದರಲ್ಲಿ ಸ್ಟೆಮ್ಮೇ ಗೊತ್ತಾಗಲ್ಲ, ಎಲ್ಲ ಎಲೆಗಳಲ್ಲಿ ನೋಡಿ ಉದ್ದುದ್ದ, ಇದರಲ್ಲಿ ಕಾಂಡ ಯಾವುದು ಎಲೆ ಯಾವುದು ಗೊತ್ತಾಗಲ್ಲ. ಸ್ಟೆಮ್ಮು ಲೀಫ್ ಥರನೇ ಕನ್ವರ್ಟ್ ಆಗಿಬಿಟ್ಟಿರುತ್ತಂತೆ, ಲೀಫ್ ಲೈಕ್ ಸ್ಟ್ರಕ್ಚರ್, ಎಲೆಯ ಆಕಾರದಲ್ಲೇ ಅದರ ಕಾಂಡವು ಮಾರ್ಪಟ್ಟಿರುತ್ತದೆ. Photosynthesis in these plants is usually carried out by the stem. ಈ ಪಾಪಾಸು ಕಳ್ಳಿ ಕ್ಯಾಕ್ಟಸ್ ಗಿಡಗಳಲ್ಲಿ ಸಾಮಾನ್ಯವಾಗಿ ದ್ಯುತಿಸಂಶ್ಲೇಷಣೆಯು ಎಲ್ಲಿ ನಡೆಯುತ್ತೆ? Is usually carried out by stem. ಕಾಂಡದಲ್ಲಿ ದ್ಯುತಿಸಂಶ್ಲೇಷಣ ಕ್ರಿಯೆ ಕಂಡುಬರುತ್ತೆ. The stem is also covered with a thick waxy layer. ಅದಲ್ಲದೆ ಸ್ಟೆಮ್ ಕಾಂಡವು ದಪ್ಪನಾದ ಮೇಣದಂತಹ ಪದರದಿಂದ ಆವೃತವಾಗುತ್ತೆ. ಈ ಈ ರೀತಿ ಚಿತ್ರ ಇದೆಯಲ್ಲ, ಎಲೆನ ಮುಟ್ಟು ನೋಡಿ, ಜಿಡ್ಡಿನಂತಹ ವ್ಯಾಕ್ಸಿ ಜಿಡ್ಡಿನಂತಹ ಒಂದು ಅನುಭವ ನಿಮಗಾಗುತ್ತೆ. ಅದನ್ನು ಮುಟ್ಟು ನೋಡಿದ್ರೆ ಮುಳ್ಳಿರುತ್ತೆ, ಹುಷಾರಾಗಿ ಮುಟ್ಟು ನೋಡಬೇಕು. ಈ ಹೆಕ್ಕದ ಎಲೆ ಮುಟ್ಟಿದ್ರೆ ಹೇಗಿರುತ್ತೋ ಆ ರೀತಿ ವ್ಯಾಕ್ಸಿ ನೇಚರು ಈ ಎಲೆಗಳಲ್ಲೂ ಕಂಡುಬರುತ್ತೆ. ಹೆಕ್ಕದ ಎಲೆಗಳನ್ನು ಟಚ್ ಮಾಡಿ ನೋಡಿ, ಆ ರೀತಿ ಇರುತ್ತೆ, ದಪ್ಪನಾಗಿ, ಇನ್ನೂ ದಪ್ಪವಾಗಿರುತ್ತೆ. ಇಲ್ಲಿ the stem is covered with a thick waxy layer which helps to retain water. ಅದರ ಸ್ಟೆಮ್, ಅದರ ಕಾಂಡವು ಮೇಣದಂತಹ ವಸ್ತುವಿನಿಂದ ಆವೃತವಾಗಿರೋದ್ರಿಂದ ನೀರು ಆವಿಯಾಗಿ ಹೋಗೋದು, ನೀರನ್ನು ಕಳ್ಕೊಳ್ಳುವಂತಹ ಒಂದು ಚಾನ್ಸಸ್ಸು ಈ ಕ್ಯಾಕ್ಟಸ್ ಗಿಡಗಳಲ್ಲಿ ಕಡಿಮೆ ಇರುತ್ತೆ. Cactus plants have roots that go very deep into the soil for absorbing water. ಅದಲ್ಲದೆ ಈ ಗಿಡಗಳ ಬೇರುಗಳು ತುಂಬ ಡೀಪಾಗಿ, ತುಂಬ ಆಳದವರೆಗೆ ಭೂಮಿಯೊಳಕ್ಕೆ ಹೋಗಿರುತ್ತೆ. Because of water, ಯಾಕೆ? Absorption of absorption of water. ಭೂಮಿಯ ಒಳಭಾಗದಲ್ಲಿ ಇರ್ತಕ್ಕಂಥ ನೀರನ್ನು ಹೀರಿಕೊಳ್ಳೋದಕ್ಕೋಸ್ಕರ ಕ್ಯಾಕ್ಟಸ್ ಗಿಡದ ಬೇರುಗಳು ತುಂಬ deep, go very deep into the soil, ಮಣ್ಣಿನ ಆಳದವರೆಗೂ ಈ ಕ್ಯಾಕ್ಟಸ್ ಗಿಡದ ಬೇರುಗಳು ಹೋಗಿರುತ್ತೆ ಫಾರ್ ಅಬ್ಸಾರ್ಬಿಂಗ್ ವಾಟರ್, ನೀರನ್ನು ಹೀರಿಕೊಳ್ಳುವುದಕ್ಕಾಗಿ. ಅರ್ಥ ಆಯ್ತಾ? ಇದಿಷ್ಟು ಹೇಗೆ ಡೆಸರ್ಟಲ್ಲಿ, ಮರುಭೂಮಿಯಲ್ಲಿ ಈ ಕ್ಯಾಕ್ಟಸ್ ಪಾಪಾಸು ಕಳ್ಳಿಯ ಗಿಡಗಳು ಹೇಗೆ ವಾಸಿಸುತ್ತೆ, ಅಲ್ಲಿ ಹಸಿರಾಗೇ ಇರೋದಕ್ಕೆ ನೀರು ಕಡಿಮೆ ಇದ್ದರೂ ಹೇಗೆ ಸಾಧ್ಯ ಅನ್ನೋದಕ್ಕೆ ಒಂದು ಎಕ್ಸ್ಪ್ಲನೇಷನ್ ಇದು. ನಂಬರ್ ಥರ್ಡ್ ನೋಡಿ, fill up the blanks.
ಫಸ್ಟ್ ಒನ್ ನೋಡಿ, the presence of specific features which enable a plant or a animal to live in a particular habitat is called. ಅಂದರೆ ಪ್ರೆಸೆನ್ಸ್ ಆಫ್ ಸ್ಪೆಸಿಫಿಕ್ ಫೀಚರ್, ಒಂದು ನಿರ್ದಿಷ್ಟವಾದ ಗುಣಲಕ್ಷಣ ಹೊಂದಿರತಕ್ಕಂತಹ, which enable a plant or animals live in a particular, ಯಾವುದೇ ಒಂದು ಸಸ್ಯ ಮತ್ತು ಪ್ರಾಣಿಗಳು ನಿರ್ದಿಷ್ಟವಾದ ಗುಣಲಕ್ಷಣಗಳನ್ನು ಹೊಂದಿದ್ದು ನಿರ್ದಿಷ್ಟವಾದ ಪ್ರದೇಶದಲ್ಲಿ ವಾಸಿಸುವಂತಹ ಆವಾಸದಲ್ಲಿ ಕಂಡುಬರುವಂತಹ ಒಂದು ಲಕ್ಷಣಕ್ಕೆ ಏನಂತ ಕರಿತೀವಿ ಅಂತೇಳಿ ಇದೆ. The particular habitat, ನಿರ್ದಿಷ್ಟ ಆವಾಸಕ್ಕೆ ಏನಂತೀವಿ? Adaptation. What we call as adaptation first ಒನ್ಗೆ. B ನೋಡಿ, the habitats of the plants and animals that live on land are called dash habitat. ಅಂದರೆ ಯಾವ ಸಸ್ಯ ಮತ್ತು ಪ್ರಾಣಿಗಳು ನೆಲದ ಮೇಲೆ, ಲೀವ್ ಆನ್ ಲ್ಯಾಂಡ್, ನೆಲದ ಮೇಲೆ ಅಥವಾ ಭೂಮಿಯ ಮೇಲೆ ವಾಸಿಸುತ್ತೋ ಆ ರೀತಿಯ ಆವಾಸವನ್ನು ಏನಂತ ಕರಿತೀವಿ? Is a terrestrial habitat. What we call as terrestrial habitat. Third one C ನೋಡಿ, the habitats of plants and animals that live in water are called. ನೀರಿನ ಆವಾಸದಲ್ಲಿ ಕಂಡುಬರುವಂತಹ ಸಸ್ಯ ಮತ್ತು ಪ್ರಾಣಿನ, ಅಂದರೆ ನೀರಿನಲ್ಲಿ ಕಂಡುಬರುವಂತಹ ಸಸ್ಯ ಮತ್ತು ಪ್ರಾಣಿಗಳಿಗೆ ಯಾವ ರೀತಿಯ ಆವಾಸ ಅಂತೇಳಿ ಕರಿತೀವಿ? ಅಕ್ವಾಟಿಕ್. ಏನಂತೀವಿ? ಅಕ್ವಾಟಿಕ್ ಪ್ಲಾಂಟ್ಸ್ ಆ್ಯಂಡ್ ಅನಿಮಲ್ಸ್ ಅಂತೇಳಿ ಕರಿತೀವಿ. ಅದೇ ರೀತಿ ಭೂಮಿ ಮೇಲೆ ವಾಸಿಸಿದ್ರೆ ಟೆರೆಸ್ಟ್ರಿಯಲು, ನೀರಿನ ಒಳಗಡೆ ವಾಸಿಸಿದ್ರೆ aquatic. Soil, water and air are the dash factors of habitat. ಮಣ್ಣು, ನೀರು ಮತ್ತು ಗಾಳಿ ಇದು ಯಾವ ವಿಧದ ಒಂದು ಆವಾಸ ಅಂತೇಳಿ. ಎಬಯೋಟಿಕ್, ಜೈವಿಕ ಘಟಕ, ಜೀವ ಇಲ್ಲದ್ದು, ಎಬಯೋಟಿಕ್ ಫ್ಯಾಕ್ಟರ್. ಈ ನೋಡಿ, changes in our surroundings that make us respond to them are called. ಪ್ರಚೋದನೆಗೆ ನಮ್ಮ ಸುತ್ತಮುತ್ತ ನಡೆಯುವಂತಹ ಬದಲಾವಣೆಗಳಿಂದ ಉಂಟಾಗುವಂತಹ ಒಂದು ಪ್ರತಿಕ್ರಿಯೆಗೆ ಯಾವ ರೀತಿಯ ಪ್ರತಿಕ್ರಿಯೆ ಉಂಟಾಗುತ್ತೆ, ಪ್ರತಿಕ್ರಿಯೆ ಹೇಗೆ ಉಂಟಾಗುತ್ತೆ ಅಂದರೆ ಸ್ಟಿಮ್ಯುಲಸ್, ಪ್ರಚೋದನೆ ನೀಡೋದ್ರಿಂದ ನಮ್ಮ ಸುತ್ತಮುತ್ತಲಿನ ಬದಲಾವಣೆಯಲ್ಲಿ ಪ್ರತಿಕ್ರಿಯೆ ಉಂಟಾಗುತ್ತೆ. ರೆಸ್ಪಾನ್ಸ್ ಹೇಗೆ ಮಾಡ್ತೀವಿ ನಾವು, ನಮ್ಮ ಸುತ್ತಮುತ್ತಲು ಆಗುವಂಥ ಬದಲಾವಣೆಗಳು ಹೇಗಾಗುತ್ತೆ? ಪ್ರಚೋದನೆಯಿಂದ ಪ್ರತಿಕ್ರಿಯೆ ಅಂದರೆ ರೆಸ್ಪಾನ್ಸ್ ಟು ಸ್ಟಿಮ್ಯುಲಸ್. ಅಂದರೆ ಸ್ಟಿಮ್ಯುಲಸ್ ಅಂದರೆ ಪ್ರಚೋದನೆ ನೀಡೋದು, ರೆಸ್ಪಾಂಡ್ ಮಾಡೋದು ಅಂದರೆ ಪ್ರತಿಕ್ರಿಯಿಸುವಂಥ. ಈ ಪ್ರತಿಕ್ರಿಯೆ ನಮ್ಮ ಸುತ್ತಮುತ್ತ ಹೇಗೆ ನಡೆಯುತ್ತೆ ಅಂದರೆ ಫಾರ್ ಸ್ಟಿಮ್ಯುಲೈ. ಹೇಗೆ them are called stimulus. ಸ್ಟಿಮ್ಯುಲೈಯಿಂದ, ಪ್ರಚೋದನೆಯಿಂದ ಪ್ರತಿಕ್ರಿಯೆ ಉಂಟಾಗುತ್ತೆ. See next question number four ನೋಡಿ, which of the things in the following list are non living. ಈ ಕೆಳಗಿನವುಗಳಲ್ಲಿ ನಾನ್ ಲಿವಿಂಗ್, ಅಜೈವಿಕ ವಸ್ತು ಅಂದರೆ ಜೀವ ಇಲ್ಲದ ವಸ್ತುಗಳು ಯಾವ್ದ್ಯಾವುದು? ಪ್ಲಗ್, ನೇಗಿಲು, ಮಶ್ರೂಮ್, ಸೀವಿಂಗ್ ಮಿಷಿನ್. ಮಶ್ರೂಮ್ ಅಂದರೆ ಸಸ್ಯ, ಇದು ಅಣಬೆ, ಸೀವಿಂಗ್ ಮಿಷಿನ್.
ಸಿಮ್ ಜರಡಿ ಹಿಡಿಯುವಂತಹ ಮಿಷಿನ್, ರೇಡಿಯೋ, ಬೋಟ್ ದೋಣಿ, ವಾಟರ್ ನೀರು, ಹಯಾಸಿಂತ್ ಜೀವಿ, ಇದು ಹಯಾಸಿಂತ್ ಇದಕ್ಕೆ ಜೀವ ಇದೆ, ಪ್ರಾಣಿ, ಸಮುದ್ರ ಜೀವಿ, ಅರ್ಥವಾಮ್ ಎರೆಹುಳು. ಇದರಲ್ಲಿ ಜೀವ ಇಲ್ಲದ್ದು ಯಾವುದ್ಯಾವುದು? ಇವುಗಳಲ್ಲಿ ಯಾವುದಕ್ಕೆ ಜೀವ ಇಲ್ಲ? Non living things answers plough ನೇಗಿಲು, ಸೀವಿಂಗ್ ಮಿಷಿನ್ ಜರಡಿ ಹಿಡಿಯುವಂತಹ ಯಂತ್ರ, ರೇಡಿಯೋ ಅದಕ್ಕೆ ಜೀವ ಇಲ್ಲ, ಅಜೈವಿಕ ವಸ್ತು, ಬೋಟ್ ದೋಣಿ. ಕ್ವಶನ್ ನಂಬರ್ ಫೈವ್ ನೋಡಿ. Give an example of a non living thing. ಅಂದರೆ ಅಜೈವಿಕಗಳಿಗೆ, ಜೀವ ಇಲ್ಲದವುಗಳಿಗೆ ಉದಾಹರಣೆಗಳು ಇಲ್ಲೇ ಸಿಕ್ಬಿಡುತ್ತೆ, ಇಲ್ಲೇ ಕ್ವಶನಲ್ಲೇ ಆನ್ಸರ್ ಇದೆ ನೋಡಿ. Which show any two characteristics of living things. ಜೀವ ಇಲ್ಲ ಆದರೆ ಜೀವ ಇರುವಂತಹ ಎರಡು ಗುಣಲಕ್ಷಣಗಳನ್ನು ತೋರಿಸುವಂತಹ ವಸ್ತುಗಳನ್ನು ತಿಳಿಸಿ ಅಂತ. ಬಸ್ ಆ್ಯಂಡ್ ಮಿಷಿನ್ ನೋಡಿ, ಇವುಗಳಿಗೆ ಜೀವ ಇಲ್ಲ ಆದರೂ ಚಲಿಸುತ್ತೆ. ಜೀವ ಇರೋದಕ್ಕೆ ಮಾತ್ರ ಚಲಿಸೋದಕ್ಕೆ ಸಾಧ್ಯ ಅಲ್ವಾ? They are moving. Moving nature ಇರೋದು ಜೀವ ಇರೋದಕ್ಕೆ ಮಾತ್ರ. ಈ ಕಲ್ಲು ತಾನೇ ತಾನಾಗಿ ಚಲಿಸೋಕ್ಕಾಗಲ್ಲ, ಮಣ್ಣು ತಾನೇ ತಾನಾಗಿ ಚಲಿಸೋಕ್ಕಾಗಲ್ಲ. ಚಲಿಸುವಂತಹ ಗುಣ ಇರೋದು ಜೀವಿಗಳಿಗೆ, ಲಿವಿಂಗ್ ಆರ್ಗಾನಿಸಮ್ಗೆ. ಆದರೆ ಇದು ಬಸ್ ಆ್ಯಂಡ್ ಮಿಷಿನ್, ಬಸ್ಸು ಮತ್ತು ಮಿಷಿನ್ಗಳು ಜೀವ ಇಲ್ಲದೆ ಹೋದರು is is not a living thing, but it shows the characteristics of living organism characteristics. ಇದು ನಾನ್ ಲಿವಿಂಗ್ ಥಿಂಗ್ಸ್ ಆದರೂ ಲಿವಿಂಗ್ ಥಿಂಗ್ಸ್ ತೋರಿಸುವಂತಹ ಗುಣಲಕ್ಷಣಗಳು ತೋರಿಸುತ್ತೆ. Both shows movement and consume energy. ನೋಡಿ, ಈ ಎರಡೂ ಸಹ ಬಸ್ ಮತ್ತು ಮಿಷಿನ್ನು ಎರಡೂ ಚಲಿಸುತ್ತೆ ಮತ್ತು ಎನರ್ಜಿಯನ್ನು ಕನ್ಸ್ಯೂಮ್ ಮಾಡುತ್ತೆ, ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಮಿಷಿನ್ಗೂ ಪೆಟ್ರೋಲ್ ಬೇಕು, ಬಸ್ಗೂ ಮಿಷಿನ್ಗೆ ಕರೆಂಟ್ ಬೇಕು, ಬಸ್ಗೆ ಪೆಟ್ರೋಲ್ ಆರ್ ಡೀಸೆಲ್ ಬೇಕು, ಎನರ್ಜಿ ಬೇಕು ಅದಕ್ಕೂ ಮೂವ್ ಆಗಬೇಕು ಅಂದರೆ ಅಲ್ವಾ. ಸೊ ಹಾಗಾಗಿ ಮೂಮೆಂಟ್ ಮತ್ತು ಕನ್ಸ್ಯೂಮ್ ಎನರ್ಜಿ ಎರಡು ಲಿವಿಂಗ್ ಕ್ಯಾರೆಕ್ಟರಿಸ್ಟಿಕ್ಸನ್ನು ತೋರಿಸುವಂತಹ ನಾನ್ ಲಿವಿಂಗ್ ಥಿಂಗ್ಸು ಇವೆರಡು. ಅರ್ಥ ಆಯ್ತಾ? ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸ್ ನೋಡಿ. Which of the non living things listed below were once part of the living things? ಇದು ನಾನ್ ಲಿವಿಂಗ್ ಥಿಂಗ್ಸ್ ಕೆಳಗಿನವುಗಳಲ್ಲಿ ಯಾವುದು, ಅದರಲ್ಲಿ ಲಿವಿಂಗ್ ಥಿಂಗ್ಸ್ನ ಒಂದು ಭಾಗವಾಗಿರುವಂತಹ ನಾನ್ ಲಿವಿಂಗ್ ಥಿಂಗ್ಸ್, ಜೀವಿ ಜೀವಿಗಳಿಗೆ ಬೇಕಾದಂತಹ ಒಂದು ಅಜೈವಿಕ ಭಾಗಗಳು ಯಾವುದು? ಬಟರ್ ಬೆಣ್ಣೆ, ಲೆದರ್ ಚರ್ಮ, ಸಾಯಿಲ್ ಮಣ್ಣು, ವೂಲ್ ಉಣ್ಣೆ, ಎಲೆಕ್ಟ್ರಿಕ್ ಬಲ್ಬ್, ಕುಕ್ಕಿಂಗ್ ಆಯಿಲ್ ಅಡಿಗೆ ಎಣ್ಣೆ, ಸಾಲ್ಟ್ ಉಪ್ಪು, ಆ್ಯಪಲ್ ಸೇಬು, ರಬ್ಬರ್.
ಆನ್ಸರ್ ನೋಡಿ, ಬಟರ್ ಬೇಕು, ಲೆದರ್ ಅಂದರೆ ಜೀವಿಗಳಿಂದ ಬಂದಿರತಕ್ಕಂಥದ್ದು. ಯಾವುದೆಲ್ಲ ಜೀವಿಗಳಿಂದ ನಮಗೆ ಈ ನಾನ್ ಲಿವಿಂಗ್ ಥಿಂಗ್ಸ್ ಸಿಗುತ್ತೆ, ಒಂದು ಜೀವಿಯಿಂದ ಸಿಗುವಂತಹ ವಸ್ತುಗಳು ಯಾವ್ದ್ಯಾವ್ದು ಇಲ್ಲಿ ಅಂತ. ಇವೆಲ್ಲ ನಾನ್ ಲಿವಿಂಗ್ಸೇ, ಜೀವ ಇಲ್ಲ ಇವಕ್ಕೆಲ್ಲ. ಆದರೆ ಇದರಲ್ಲಿ ಕೆಲವು ಜೀವಿಗಳಿಂದ ನಾವು ಪಡ್ಕೊಂಡಿದ್ದೀವಿ. ಏನೇನು? ಬಟರ್, ಬೆಣ್ಣೆ. ಬೆಣ್ಣೆ ಯಾವುದರಿಂದ ಸಿಗುತ್ತೆ? ಹಸುವಿಂದ ಸಿಗುತ್ತೆ, ಅದಕ್ಕೆ ಜೀವ ಇದೆ. ಲೆದರ್, ಚರ್ಮ, ಯಾವ್ದಾದ್ರು ಪ್ರಾಣಿ ಚರ್ಮ ಅಲ್ವಾ, ಹಸುದೋ ಎಮ್ಮೆದೋ ಕುರಿದೋ ಆ ರೀತಿ. ಹೂಲ್, ಉಣ್ಣೆ, ಕುರಿಯಿಂದ ಶೀಪಿಂದ ಸಿಗುತ್ತೆ ನಮಗೆ, ಅದಕ್ಕೆ ಜೀವ ಇದೆ. ಕುಕ್ಕಿಂಗ್ ಆಯಿಲ್ ಪ್ಲಾಂಟ್ಸಿಂದ ಸಿಗುತ್ತೆ, ಕಡಲೆಕಾಯಿ ಬೀಜ, ಕೊಬ್ಬರಿ, ತೆಂಗಿನ ಮರ ಅಲ್ವಾ, ಕೊಕೊನಟ್ ಟ್ರೀ, ಗ್ರೌಂಡ್ನಟ್ ಟ್ರೀ, ಹೌದು. Plants is one of the living thing, ಇದರಿಂದ ಸಿಗುತ್ತೆ. ಅಡಿಗೆ ಎಣ್ಣೆ, ಆ್ಯಪಲ್ ಇದು ಪ್ಲಾಂಟಿಂದ ಸಿಗುತ್ತೆ. ರಬ್ಬರ್ ಇದು ಅಷ್ಟೇ ಪ್ಲಾಂಟಿಂದ ಸಿಗುತ್ತೆ. ಸೊ ಇದು ಇಲ್ಲಿಷ್ಟು ನಾನ್ ಲಿವಿಂಗ್ ಥಿಂಗ್ಸ್ ಆದರೂ ಇವು ಲಿವಿಂಗ್ ಥಿಂಗ್ಸಿಂದ ನಮಗೆ ಸಿಗುತ್ತೆ. ಕ್ವಶನ್ ನಂಬರ್ ಸೆವೆನ್ ನೋಡಿ, list the common characteristics of living things. ಜೀವಿಗಳ ಸಾಮಾನ್ಯ ಗುಣಲಕ್ಷಣಗಳನ್ನು ತಿಳಿಸಿ. Living things have certain common characteristics. ಜೀವಿಗಳಲ್ಲಿ ಅನೇಕ ಪ್ರಮುಖ ಗುಣಲಕ್ಷಣಗಳಿದೆ, ಸಾಮಾನ್ಯ ಲಕ್ಷಣಗಳು. ಅದರಲ್ಲಿ they need food, ಆಹಾರ, they respire, ಉಸಿರಾಟ, they excrete, ವಿಸರ್ಜನೆ, ರೆಸ್ಪಾಂಡ್ there environment, ಪ್ರಕೃತಿಗೆ ಪ್ರತಿಕ್ರಿಯೆ ನೀಡೋದು, reproduce, grow and show movement, ಸಂತಾನೋತ್ಪತ್ತಿ, ಬೆಳವಣಿಗೆ ಮತ್ತು ಚಲನೆ. ಇದಿಷ್ಟು ಸಹ ಒಂದು ಜೀವಿಯ ಸಾಮಾನ್ಯ ಗುಣಲಕ್ಷಣಗಳು. ಆಹಾರವನ್ನು ತಿನ್ನುವಂಥದ್ದು, ಉಸಿರಾಟ ನಡೆಸುವಂಥದ್ದು, ತ್ಯಾಜ್ಯವನ್ನು ಹೊರ ಹಾಕುವಂಥದ್ದು, ವಿಸರ್ಜನೆ ಮಾಡುವಂಥದ್ದು, ಪ್ರಕೃತಿಗೆ ರೆಸ್ಪಾನ್ಸ್ ಮಾಡೋದು. ಈ ಚಳಿ ಆಗುತ್ತೆ ನಮಗೆ, ಸೆಕೆ ಆಗುತ್ತೆ, ಪ್ರಕೃತಿ ಎನ್ವಿರಾನ್ಮೆಂಟ್, ಪ್ರಕೃತಿಲಿ ಏನು ಎಷ್ಟೊಂದು ಬದಲಾವಣೆಗಳಾಗುತ್ತೆ, ಅದಕ್ಕೆ ಪ್ರತಿಕ್ರಿಯಿಸ್ತೀವಿ ನಾವು ಅಲ್ವಾ. ರಿಪ್ರೊಡ್ಯೂಸ್, ಸಂತಾನೋತ್ಪತ್ತಿ, ಜೀವಿಗೆ ಜನ್ಮ ನೀಡುವಂಥದ್ದು, ಗ್ರೋ, ಬೆಳವಣಿಗೆ ಬೆಳವಣಿಗೆ ಆಗುತ್ತೆ, ಗ್ರೋತ್ ಆಗುತ್ತೆ, ಶೋ ಮೂಮೆಂಟ್, ಚಲನೆಯನ್ನು ಮಾಡ್ತೀವಿ. ಇದಿಷ್ಟು ಒಂದು ಜೀವಿಯ ಸಾಮಾನ್ಯ ಗುಣಲಕ್ಷಣಗಳು. ಕ್ವಶನ್ ನಂಬರ್ ಏಟ್ ನೋಡಿ, explain why speed is important for survival in the grassland for animals that live there. ಈ ಗ್ರಾಸ್ಲ್ಯಾಂಡ್ ಹುಲ್ಲುಗಾವಲು ಪ್ರದೇಶದಲ್ಲಿ ವಾಸಿಸುವಂತಹ ಜೀವಿಗಳಿಗೆ ಈ ಸ್ಪೀಡ್ ಅನ್ನೋದು, ವೇಗ ಅನ್ನೋದು ಎಷ್ಟು ಪ್ರಾಮುಖ ಪ್ರಮುಖವಾಗಿರುತ್ತೆ, ಎಷ್ಟು ಇಂಪಾರ್ಟೆಂಟ್ ಅವುಗಳಿಗೆ, ಎಷ್ಟು ಪ್ರಮುಖವಾಗಿರುತ್ತೆ. ಅವುಗಳು ಒಂದು ವೇಳೆ ಸ್ಪೀಡ್ ಇರಲಿಲ್ಲ, ಅವುಗಳಲ್ಲಿ ವೇಗ ಇರಲಿಲ್ಲ ಅಂದರೆ ಆ ಜೀವಿಗಳು ಬದುಕೋದಕ್ಕೆ ಕಷ್ಟ ಆಗುತ್ತೆ. It there are few trees or places for animals to hide in grassland habitats. ಅದಲ್ಲದೆ ಅವುಗಳು ವಾಸಿಸೋದಕ್ಕೆ ಗ್ರಾಸ್ಲ್ಯಾಂಡಲ್ಲಿ, ಅಂದರೆ ಆ ಒಂದು ಹುಲ್ಲುಗಾವಲಿನಲ್ಲಿ ವಾಸ ಮಾಡ್ತಕ್ಕಂತಹ ಕೆಲವೊಂದು ಜೀವಿಗಳು ಸ್ಪೀಡ್ ಇಲ್ಲ ಅಂದರೂ ಸಹ ಅವುಗಳು ಹೈಡ್ ಆಗೋದಕ್ಕೆ ಹೈಡ್ ಆಗೋದಕ್ಕೆ ಬಚ್ಚಿಟ್ಕೊಳ್ಳೋದಕ್ಕೆ ಬೇಕಾದಂತಹ ಹುಲ್ಲುಗಾವಲು ಪ್ರದೇಶ ಅವುಗಳಿಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಕೆಲವೊಂದು ಟ್ರೀಗಳು, ಕೆಲವೊಂದು ಮರದ ಪೊದೆಯಲ್ಲಿ, ಆ ಒಂದು ಜಾ ಹುಲ್ಲಿನ ಪೊದೆಯಲ್ಲಿ ಬಚ್ಚಿಟ್ಟುಕೊಳ್ಳೋದಕ್ಕೆ ಆವ ಆ ಒಂದು ಆವಾಸ ಸಹಾಯ ಆಗುತ್ತೆ. ಆನ್ಸರ್ ನೋಡಿ, In the grassland there are a less number of trees. ಈ ಹುಲ್ಲುಗಾವಲು ಪ್ರದೇಶಗಳಲ್ಲಿ ಕಡಿಮೆ ಸಂಖ್ಯೆಯ ಮರಗಳಿರುತ್ತೆ. ಆ್ಯಂಡ್ ಪ್ಲೇಸಸ್ ಟು ಹೈಡ್ ಅಂದರೆ ಕಾಡಿನಲ್ಲಾದರೆ ದೊಡ್ಡ ದೊಡ್ಡ ಮರಗಳಿರುತ್ತೆ, ಅಲ್ಲಿ ಹೋಗಿ ಅವುಗಳು ಹೈಡ್ ಆಗುತ್ತೆ, ಬಚ್ಚಿಟ್ಕೊಳ್ಳುತ್ತವೆ. ಆದರೆ ಗ್ರಾಸ್ಲ್ಯಾಂಡ್ ಹುಲ್ಲುಗಾವಲಿನಲ್ಲಿ ಮರಗಳ ಸಂಖ್ಯೆ ಕಡಿಮೆ, ಹಾಗಾಗಿ ಬಚ್ಚಿಟ್ಟುಕೊಳ್ಳೋದಕ್ಕೆ ತುಂಬ ಅವಕಾಶಗಳು ಕಡಿಮೆ ಇರುತ್ತೆ. The animals are vulnerable to predators, example lion, tigers, wolves etcetera. ಅಂದರೆ the animals are vulnerable to predators ಅಂದರೆ ಅವು ಬೇಟೆಯಾಡುವಂತಹ ಜೀವಿಗಳಿಗೆ ಇದರಿಂದಾಗಿ ತುಂಬ ಸುಲಭ ಆಗುತ್ತೆ. ಈ ಸಿಂಹ, ಹುಲಿ, ನರಿಗಳಿಗೆ. They can only survive and escape if they can run faster. ಹಾಗಾಗಿ ಹುಲ್ಲುಗಾವಲಿನಲ್ಲಿ ವಾಸಿಸುವಂತಹ ಪ್ರಾಣಿಗಳಿಗೆ ಇರುವ ಒಂದೇ ಒಂದು ಅವಕಾಶ, ದಾರಿ ಅಂದರೆ ರನ್ ಫಾಸ್ಟರ್, ತುಂಬ ವೇಗವಾಗಿ ಓಡೋದು, ವೇಗವಾಗಿ ಚಲಿಸೋದು ಒಂದೇ ದಾರಿ. ಇಲ್ಲ ಅಂದರೆ ಅವುಗಳ ಕೈಗೆ, ಲಯನ್ನು ಟೈಗರ್ ಕೈಗೆ ಸಿಕ್ಕಾಕೋಬೇಕಾಗತ್ತೆ. ಯಾಕಂದರೆ ಆ ಬಚ್ಚಿಟ್ಕೊಳ್ಳೋದಕ್ಕೆ ಅಥವಾ ಮರ ಹತ್ತಿ ಅಲ್ಲಿ ಎತ್ತರದಲ್ಲಿ ಕೂತ್ಕೊಳ್ಳೋದಕ್ಕೆ ಯಾವುದೇ ಅವಕಾಶಗಳು ಇರೋದಿಲ್ಲ ಫಾರೆಸ್ಟ್ ಥರ ಗ್ರಾಸ್ ಲ್ಯಾಂಡಲ್ಲಿ. Therefore speed is important for survival in the grassland for animals. ಹಾಗಾಗಿ ಹುಲ್ಲುಗಾವಲಿನಲ್ಲಿ ವಾಸ ಮಾಡುವಂತಹ ಜಿಂಕೆ ಇನ್ನಿತರ ಪ್ರಾಣಿಗಳಿಗೆ ಈ ಒಂದು ಸ್ಪೀಡ್, ವೇಗ ಅನ್ನೋದು ತುಂಬ ಅವಶ್ಯಕ, ತುಂಬ ಅಗತ್ಯ, ತುಂಬ ಪ್ರಮುಖವಾದಂತಹ ಒಂದು ಸಂಗತಿ. ಲೈಕ್ ಎಕ್ಸಾಂಪಲ್ ಇನ್ ಡೀರ್, ಉದಾಹರಣೆ ಜಿಂಕೆ, that live there. ಅದು ಆ ಹುಲ್ಲುಗಾವಲಿನಲ್ಲಿ ಒಂದು ಜಿಂಕೆ ಅಥವಾ ಇತರ ಪ್ರಾಣಿಗಳು ವಾಸಿಸಬೇಕು ಅಂದರೆ ಅವುಗಳು ಸ್ಪೀಡಾಗಿ ವೇಗವಾಗಿ ಓಡೋದನ್ನು, ಚಲಿಸೋದನ್ನು ಅಭ್ಯಾಸ ಮಾಡ್ಕೊಂಡಿರಬೇಕು. ಇಲ್ಲ ಅಂದರೆ ಅವುಗಳು ಲಯನು ಟೈಗರಿಂದ ತಪ್ಪಿಸ್ಕೊಂಡು ಬದುಕೋದು ಕಷ್ಟ ಆಗುತ್ತೆ. ಹಾಗಾಗಿ ವೇಗ ಅನ್ನೋದು, ಸ್ಪೀಡ್ ಅನ್ನೋದು ಇಂಪಾರ್ಟೆಂಟ್. ಯಾಕೆ ಅಂತ ಕೇಳ್ತಾರೆ, ಗ್ರಾಸ್ಲ್ಯಾಂಡಲ್ಲಿ ವಾಸಿಸುವಂತಹ ಅನಿಮಲ್ಸ್ಗೆ ಸ್ಪೀಡ್ ಯಾಕೆ ಇಂಪಾರ್ಟೆಂಟ್ ಅಂತ ಗೊತ್ತಾಯ್ತಲ್ವಾ? Because ಅಲ್ಲಿ there is less number of trees, ತುಂಬ ಮರಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಹೈಡ್ ಮಾಡ್ಕೊಳ್ಳೋಕ್ಕಾಗಲ್ಲ, ಆ್ಯಂಡ್ ಪ್ಲೇಸಸ್ ಟು ಹೈಡ್. ಹಾಗಾಗಿ ಇದೊಂದೇ line answer. There are a less number of trees and place there hide, that's why, ಅಷ್ಟೇ ಆನ್ಸರ್. ಅರ್ಥ ಆಯ್ತಾ? ಇದಿಷ್ಟು ಈ ಒಂದು ಸಿಕ್ಸ್ತ್ ಲೆಸನ್, ಸಿಕ್ಸ್ತ್ ಸ್ಟ್ಯಾಂಡರ್ಡ್ದು the living organisms and characteristics Living organisms and their surroundings ಆ ಥರದ ಆ ಲೆಸನ್ನ complete exercise question and answers. ಇದಿಷ್ಟು ನೋಟ್ಸ್ ಮಾಡಿ ಇಟ್ಕೊಳ್ಳಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರು ಈಸಿಯಾಗಿ ನೋಟ್ಸ್ ಮಾಡ್ಕೊಂಡು ಓದ್ಕೊಳ್ಳಿ. ಆ್ಯಂಡ್ ನಾನು ಲೆಸನ್ ಮಾಡುವಾಗ ಮಧ್ಯ ಟೆಕ್ಸ್ಟ್ ಬುಕ್ ಮಧ್ಯ ಕೆಲವೊಂದು ಹೋಮ್ವರ್ಕ್ ಕ್ವಶನ್ಸ್ನ ಕೊಟ್ಟಿರ್ತೀನಿ, ಅವುಗಳಿಗೂ ಆನ್ಸರ್ ಮಾಡಿ. ಈ ಒಂದು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಆದಮೇಲೆ ಅಡಿಷನಲ್ ಕ್ವಶನ್ಸ್ ಅಂತ ಹಾಕೊಂಡು ಬರ್ಕೊಳ್ಳಿ. ಅದು ನಿಮ್ಮ ಟೆಸ್ಟ್ಗಳಿಗೆ, ಯೂನಿಟ್ ಟೆಸ್ಟ್ ಎಕ್ಸಾಮ್ಸ್ಗಳಿಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಈಸಿಯಾಗಿ ಲೆಸನ್ನ ವೀಡಿಯೋ ಕೇಳಿಸ್ಕೊಂಡು ನಾನು ಮಾಡಿರುವಂಥ ಲೆಸನ್ ಅರ್ಥ ಮಾಡಿಕೊಂಡು ಈಸಿಯಾಗಿ ಕಲ್ತ್ಕೊಳ್ಳಿ. ಅರ್ಥ ಆಯ್ತಾ? Okay my dear student, thank you.